ಷ್ಟು ನಾವ್ ಕೊಟ್ಬಿಟ್ಟು ಬರ್ತೀವಿ ಅಂದ್ರೆ ಮಾತ್ರ ಆದಷ್ಟು ನಾವು ಮಾಡ್ಬಿಟ್ಟು ಎಲ್ಲದಕ್ಕೂ ನೀನ್ ಇರ್ಬೇಕಾದ್ರೆ ನೀನ್ ಕೊಟ್ಟಿರೋ ಜನ್ಮ ನೀನ್ ಹೆಂಗಾದ್ರೂ ನಮ್ಮನ್ನು ಉಳಿಸಿಕೊಡಮ್ಮ ಅಂತೇಳಿ ಬೇಡ್ಬಿಟ್ರೆ ಅದ್ರ ಮುಂದೆ ಯಾವ್ದು ಅಲ್ಲ ನನ್ನ ಅನುಭವ ನನಗಿಂದು ನಲವತ್ತೊಂದ್ ವರ್ಷ ಆದ್ರೆ ನನಗೆ ನನ್ನ ಯಶಸ್ಸು ಸಾಥ್ ನೋಡಿ ಗಂಟೆ ಬರ್ಸ್ತಾ ಇದನ್ತಾನೆ ಗೊತ್ತಿಲ್ಲ ನಮ್ ಮೈಯಲ್ಲ ಯಾವತ್ತು ಯಾರು ಬಂದು ಮದ್ ಮೊದಲು ನಿಮ್ ತಾಯಿ ತೆರಿಗೆ ಅನ್ನ ಹಾಕಿ ಆಮೇಲೆ ಕೋರ್ಟ್ ಕೇಸ್ ಎಂಟುಗಳು ಅವೆಲ್ಲ ಬಿಟ್ಬಿಡಿ ಮಕ್ಳು ಅಲಾಟಿ ಮಾಡ್ತಾವೆ ಅಳತಾವ್ ಬೇಡಿ ನಿಮ್ ಮಕ್ಳು ಅಳ್ ಸಾಕಲೇಬೇಕು ಇವ್ ಇವ್ನು ಕೇಳಿ ಕೇಳಿ ಬರ್ತದೆ ತಾಯಿಯರ್ ಬರಲ್ಲ ಅಜ್ಜರ್ ಬರ್ತಾರೆ ಹಿಂಗೆ ಮಮ್ಮ ಅಳತ್ ನೋಡಿ ಅಂತಾರೆ ನಾವು ನೋಡ್ಕೋಬೇಕು ಮಗಳೇ ಮಗಳು ಕೆಲ್ಸಕ್ಕೆ ಒಳ ದೇವ್ ಸಿಂಪಲ್ ಆಗಿ ಬಿಡ್ತಾರೆ ಮಗ ಮಗು ಮದುವೆ ಹೋಗ್ಬೇಕು ಮನೆಗಿದಾನೆ ಅಂತಾರೆ ಮಗಳು ಒಂದ್ ಕೆಲಸ ಆಗಬೇಕು ಡಿಗ್ರಿ ಓದಿದ್ರೆ ಬರಲ್ಲ ಅಂತಾರೆ ಓದಿದ್ದಾನೆ ಅಂತಾರೆ ಅದೇ ಬೇಜಾರ ನಾವು ಆರು ಜನ ಮಕ್ಕಳು ನಾವು ಓದಿದೀವಿ ಎಲ್ಲರೂ ಇದಕ್ಕೆ ಆಸ್ಪತ್ರೆಗಳಿಗೆ ಅಂತ ಅವಶ್ಯಕತೆ ಬೇಜನ್ ಟೈಮ್ ಸ್ಪೆಂಡ್ ಮಾಡ್ತೀವಿ ಈ ಪುಣ್ಯ ಕ್ಷೇತ್ರಗಳಲ್ಲೇ ಹತ್ತು ನಿಮಿಷ ತಂಗಿ ಕಡೆಯಿಂದ ನಮ್ಮಿದೆ ಗುಡ್ಲು ಫಸ್ಟ್ ನಾವು ಬದುಕಿದ್ದು ಬಾಳಿದ್ದು ಕರೆಂಟ್ ನೋಡಿಲ್ಲ ಆರು ಜನ ಮಕ್ಕಳು ಈಗ ಅಲ್ಲೊಂದ್ ಸೀಟ್ ಮನೆ ನಮ್ ಕಾರಲ್ಲೇ ಕಾಣತ್ ನೋಡ ಇರೋದಾ ನಾನ್ ಬರೋದ್ ಇವಾಗ್ತೀನಿ ನೋಡಿಲ್ಲ ಹೊರಡಿದೀನಿ ಅದೇ ನಾನು ಓಡಾಡೋದು ನಮ್ಮ ಥ್ಯಾಂಡ್ ಓಡಾಡಕ್ಕೆ ಅದೇ ಗುಡ್ ಮನೆ ಅದೇನು ಸರಿ ಇದೀವಿ ಬಟ್ ಏನಕ್ಕೆ ಖುಷಿ ಆಗಿದೀವಿ ಅಂದ್ರೆ ಯಾರು ಮಾರ್ದ ಅವಶ್ಯಕತೆ ಇಲ್ಲ ಅಂತ ಆರೋಗ್ಯ ಇದೆ ನಾವು ಯಾರೊಂದ್ ರೂಪಾಯಿ ಕಳಲ್ಲ ಇನ್ನ ಅಂದಾಜ ವೃದ್ಧಮ ನೀವ್ ನೋಡಿರ್ತೀರಾ ಇನ್ನ ಯಾವ್ದೇ ಹ್ಯಾಂಡಿಕ ಅಂತ ಸ್ವೀಕರ್ತೀವಿ ಬಸವರಿ ಕೂಡ ಇನ್ಸ್ಬಿಡ್ತಿವಿ ಯಾಕೊತ್ತ ಮುಂಚೆ ಎಲ್ಲ ಬಸಾರಿ ಕೊಟ್ಟ ಎಣ್ಣೆ ಹೊಡಿತಾರೆ ಯಾರೋ ಒಂದು ಅಂಬಂದು ಹುಷಾರಲ್ಲ ಅಂತ ದುಡ್ಡು ಹೋಗಿ ಐ ಆಡ್ತಾರೆ ಬನ್ನಿ ಅಂತ ಸಮಾಧಾನವಾಗಿ ಜನ ಕಮ್ಮಿ ಇದಾರೆ ಭಕ್ತರುಗಳಿಗೆ ಅಮ್ಮ ದೃಷ್ಟಿ ಇದ್ದೇ ಇರುತ್ತೆ ಭಕ್ತಿಯಿಂದ ಪ್ರಸಾದ ಪ್ರಸಾದ ಕೊಡ್ಲಿ ಫಸ್ಟ್ ಐದೇ ನಿಮಿಷ ನಿಮಿಷ ತೇರ್ತಾ ಕುಡ್ರಿ ಅಂತ ನೋಡಿ ಅವ್ರು ಮಾತಾಡ್ತಾರೆ ಸಮಾಧಾನ ಆಗಿರ್ಬೇಕು ಆತರ ಬಳಿ ಕಿಡ್ನಿ ಸ್ಟೋನ್ ಎಲ್ಲಾ ಒಂದೇ ಸಲ ಹೇಳ್ತಾರೆ ತೀರ್ಥದ ಮೇಲೆ ಅಮೃತ ತೀರ್ಥ ನೀರು ಫೋಟೋ ಸ್ಟಿಕ್ಕರ್ ಯಂತ್ರ ಕಟ್ಲೆಕಾಯಿ ಅದೇ ಮಾತಾಡಿಸ್ತಾರೆ ಮಾತಾಡಿಸ್ತಾರೆ ಫಸ್ಟ್ ಅನ್ನ ಪ್ರಸಾದ ಕೊಡ್ಲಿ